Hi hello, welcome back to my YouTube channel. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಜೆಗೆ ಸ್ನ್ಯಾಕ್ಸ್ ಮಂಡಕ್ಕಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು, ನನ್ನ ರೀತಿಲಿ ನಾ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಏನಂತಾರೆ Girmit ಮಾಡ್ತಾಯಿದ್ದೀನಿ. ಹಸಿ ಅವಲಕ್ಕಿ ಏನು ಸಾರಿ ಹಸಿ ಮಂಡಕ್ಕಿದು Girmit ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಏನೇನು ತೊಗೊಂಡಿದ್ದೀನಿ ನೋಡಿ. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ನಿಂಬೆಹಣ್ಣು.
ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಈಗ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಟಮಾಟಿ, ಈರುಳ್ಳಿ, ಕೊತ್ತಂಬರಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕೋಣ. ಹಾಗೆ ಒಂದು ಸ್ವಲ್ಪ ಉಪ್ಪು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಾಗಿದೆ, ಇದಕ್ಕೆ ಮಂಡಕ್ಕಿ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪುಡಿ ಹಾಕೊಳ್ಳೋಣ, ಅಂದರೆ ಹುರ್ಕಡ್ಲೆ ಪುಡಿ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೋಣ.
ಟೇಸ್ಟಿಯಾದ Girmit ರೆಡಿಯಾಗಿದೆ. ಬನ್ನಿ ಟೇಸ್ಟ್ ನೋಡೋಣ.
ಓಕೆ, ಈ Girmit ಮಾಡಿದ್ದಾಯಿತು. ಅದ್ರ ಟೇಸ್ಟ್ ಹೇಗಾಗಿದೆ ಅಂತ ಕೇಳೋಣ ಬನ್ನಿ. ಈಗ ಪ್ರಕಾಶ್ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ. ಟೇಸ್ಟ್ ಮಾಡಿ, ಚಲೋ ಐತೆ. ಕೈ ಏನಾಗೈತೆ? ಸಣ್ಣದೊಂದು ಆಪ್ರೇಷನ್ ಆಗೈತಿ.
ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿದೆ. ಇವತ್ತು ನಮ್ಮ ಮನೆದೇವ್ರ ವಾರ ಮಂಗಳವಾರ ಹಾಗೂ ಮತ್ತು ಎಲ್ಲಮ್ಮನ ವಾರ ಆಗಿದ್ದರಿಂದ ಪೂಜೆ ಬೇಗನೆ ಮುಗಿಸ್ಕೊಂಡೆ. ನಾನು ಐದು ಬತ್ತಿ ದೀಪ ಹಚ್ಚಿದ್ದೆ. ಇಲ್ಲಿ ಪಂಚಾರತ್ ಅಂತಾರೆ. ಆ ದೀಪ ಹಚ್ಚಿ ಮನಸ್ಸಲ್ಲಿ ಏನೇ ಬೇಡ್ಕೊಂಡ್ರು ದೇವ್ರು ನೆರವೇರಿಸ್ತಾನೆ. ಹಾಗಾಗಿ ನಾನು ಸೋಮವಾರ, ಮಂಗಳವಾರ, ಶನಿವಾರ ಹಚ್ತೀನಿ. ಓಕೆ, ಎಲ್ಲ ಕೆಲಸ ಮುಗಿಸ್ಕೊಂಡೆ. ಪೂಜೆ ಅದು ಮಾಡಿದ ಮೇಲೆ ನಾನು ಟೀ ಕಾಫಿ ಏನು ಕುಡಿಯೋದಿಲ್ಲ. ಹಾಗಾಗಿ ಬೆಳಗ್ಗೆನೇ ಅಂಬ್ಲಿ ಮಾಡಿರ್ತೀವಿ ನಾವು, ರಾಗಿ ಅಂಬ್ಲಿನ. ಎಲ್ಲರೂ ಅದನ್ನೇ ಕುಡಿತೀವಿ. ಬೆಳಗ್ಗೆ ಅದನ್ನೇ ಮಾಡ್ಕೊಂಡಿದ್ದೆ, ಅದನ್ನೇ ಕುಡ್ಕೊತ ಕೂತಿದ್ದೆ. ನೋಡಿ ಪಕ್ಷಿ ಆವಾಜ್ ಹೇಗೆ ಬರ್ತಾಯಿದೆ, ವೆರೈಟಿ ವೆರೈಟಿಯಾಗಿ ಆವಾಜ್ ಬರ್ತಿತ್ತು. ಹಾಗಾಗಿ ರೆಕಾರ್ಡ್ ಮಾಡಿಕೊಂಡೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮಾಡಿದ್ದೆ ನಾನು. ವಿಡಿಯೋ ಏನು ಮಾಡಲಿಲ್ಲ, ಯಾಕಂದರೆ ಅವಲಕ್ಕಿ ಎಲ್ಲರಿಗೂ ಮಾಡೋಕ್ಕೆ ಬರುತ್ತಲ್ಲ, ಹಾಗಾಗಿ.
ನಿಂಗೊಂದು ಕೆಲಸ ಹೇಳ, ಪಪ್ಪಾಗ ಹೋಗಿ ಅವಲಕ್ಕಿ ತಿಂತೀಯಾ ಚಿತ್ರಾನ್ನ ತಿಂತೀಯಾ ಅಂತ ಕೇಬಾ.
ಅವಲಕ್ಕಿ ಬೇಡಂದು ಅವಲಕ್ಕಿ ಬೇಕಂದು.
ಮಂಡಕ್ಕಿ ಬೇಡ ಅಂತ. ಓಹೋ, ಅವಲಕ್ಕಿ ತಿಂತೀಯಾ ಚಿತ್ರಾನ್ನ ತಿಂತೀಯಾ ಕೇಳಂದೆ. ಅಸಹ್ಯ ತಾನೆ ಪಟ್ಟ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟು ಚಿತ್ರಾನ್ನ ಅವಲಕ್ಕಿ ಮಾಡಿದ್ದೀನಿ. ನೀ ಏನು ತಿಂತಿ?
ನಿಂತೀನಿ.
ಚಿತ್ರಾನ್ನ ಬೇಕಾ ಅವಲಕ್ಕಿ ಬೇಕಾ?
ಅದನ್ನ ತಿಂಡಿ ತಿಂತೀವಿ.
ಆ ಏನು ಬೇಕು?
ಇನ್ನ
ತೋ, ಯಾರಿಗಿದು?
ನಂಗ
ನಂಗೆ ಕೊಡಲ್ಲ?
ನಿಮ್ಮ ಬಾಲ.
ಹ್ಞೂ, ಓಕೆ, ಹೋಗು ತಿನ್ನ, ಚಲ್ಬೇಡ.
ಹ್ಮ್
ಚಲೋ ಆಯ್ತಾ?
ಹ್ಮ್
ಸ್ಪೂನ್ ಎದಕ್ಕೆ ತಂದೆ? ಕಲ್ ತಿನ್ನಕ್ಕೆ ಬರಲ್ಲ? ಆ
ಇಲ್ಲ.
ನಾನು ಎಲ್ಲಿ ಚೆಲ್ಲಿನಿ?
ನೋಡ್ರಿ.
ಹ್ಞೂ, ಒಂದೀಟು ಬಿದ್ದುತ್ತೆ. ನೀ ಚಲಲ್ಲ. ಇದು ಕನ್ನಡದಾಗ ಏನಂತಾರೆ ಗೊತ್ತಿಲ್ಲ, ಇದಕ್ಕೆ ಕದ್ದೂಸ್ ಅಂತಾರಂತೆ. ಇಲ್ಲಿ ಕನ್ನಡದಾಗ ಏನಂತಾರೆ ಅಂತ ಕಮೆಂಟ್ ಮಾಡಿ, ನನಗೂ ಗೊತ್ತಿಲ್ಲ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಪ್ರಕಾಶ್ ಅವ್ರ ಮನೇಲಿದ್ದರು, ಭಾಳ ದಿನಕ್ಕೆ ಅವ್ರ ಮನೇಲಿದ್ದರು. ಅವರು ಹಿಂಗೆಲ್ಲ ಮನೇಲಿ ಇರೋದೇ ಇಲ್ಲ, ಅವ್ರಿಗೆ ಆರಾಮಿರಲಿಲ್ಲಲ್ಲ. ಕೈಗೆ ಸಣ್ಣದಾಗಿ ಆಪ್ರೇಷನ್ ಆಗಿತ್ತು. ಕೈಗೆ ಏನಾಗಿತ್ತು ಅಂದರೆ ಸ್ವಲ್ಪ ಗಡ್ಡೆ ಆದಂಗೆ ಆಗಿತ್ತು. ನನ್ನ ಆ್ಯನಿವರ್ಸರಿ ವ್ಲಾಗಲ್ಲಿ ನೋಡಿದರೆ ಅದರಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ದೆ ಹಾಕಿದ್ದೆ ನಾನು. ಆವಾಗ ತೋರಿಸ್ಕೊಂಬಂದಿದ್ವಿ ನಾವು, ಮೆಡಿಸನ್ ಅದು ಕೊಟ್ಟಿದ್ದರು, ಆರಾಮಾಗುತ್ತೆ ಅಂದ್ಕೊಂಡ್ವಿ, ಆರಾಮೇ ಆಗಲಿಲ್ಲ ಅದು. ಮತ್ತು ಬೇರೆ ಕಡೆಯೂ ತೋರಿಸಿದ್ರು, ಇಂಜೆಕ್ಷನ್ ಅದು ಮಾಡಿದ್ವಿ, ಆರಾಮಾಗಲಿಲ್ಲ. ಹಾಗಾಗಿ ಮತ್ತೆ ಸರ್ಜನ್ ಹತ್ರ ಹೋಗಿ ಚೆಕ್ ಮಾಡಿಸಿದ್ವಿ. ಅವರಂದರು ಇಲ್ಲ ಇದನ್ನ ಕಟ್ ಮಾಡಬೇಕು, ಕ್ಯೂ ಆಗಿದೆ ಒಳಗಡೆ ಅಂದರು. ಹಾಗಾಗಿ ಆಪ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಅದೊಂದು ಸ್ವಲ್ಪ ಪೇನ್ ಇದೆ, ಯಾಕಂದರೆ ತುಂಬ ದಿನ ಆಯ್ತಲ್ಲ, ಎಂಟು ದಿನವೇ ಆಗೋಯ್ತದು. ಹಾಗಾಗಿ ಪೇನ್ ಇರೋದ್ರಿಂದ ಅವರು ಕೆಲ್ಸಕ್ಕೆ ಹೋಗಿಲ್ಲ, ಮನೆಯಲ್ಲೇ ಇದ್ದಾರೆ. ಅವ್ರಿಗೋಸ್ಕರ ಜ್ಯೂಸ್ ಮಾಡ್ತಾಯಿದ್ದೆ ನಾನು, ಕದ್ದು. ಈಗ ಸೆಕೆಗೆಲ್ಲ ಈ ಥರ ಆಗ್ತಾನೆ ಇರುತ್ತೆ. ಇಲ್ಲಿ ಸೆಕೆ ಭಾಳ ಇರೋದು, ಹೀಟ್ ಇರೋದ್ರಿಂದ ನಮ್ಮ ಬಾಡಿ ಹೀಟಾಗಿ ಈ ಥರ ಪಿಂಪಲ್ಸ್ ಆಗೋದು, ಗಡ್ಡೆ ಆಗೋದು, ಕುರು ಆಗೋದು ಈ ಥರ ಇದ್ದೇ ಇರುತ್ತೆ. ಹಾಗಾಗಿ ಕೇರ್ಫುಲ್ಲಾಗಿರ್ಬೇಕು ಈ ದಿನದಲ್ಲೆಲ್ಲ. ಆದಷ್ಟು ಕೂಲಾಗಿರೋ ಐಟಮ್ಸ್ ಎಲ್ಲ ತಿನ್ನಬೇಕು, ಆಮೇಲೆ ಚೆನ್ನಾಗಿರೋ ಫ್ರೂಟ್ಸ್, ವೆಜಿಟೇಬಲ್ಸ್ ತಿನ್ನಬೇಕು. ಏನೇ ತಿಂದರೂ ಅದು ಆಗದಂತೂ ನಿಂದ್ರೋದಿಲ್ಲ ಅನಿಸುತ್ತೆ, ನಮಗಂತೂ ಆಗ್ತಾನೇ ಇರುತ್ತೆ. ವರ್ಷಕ್ಕೆ ಒಂದು ಸಲ ಆದರೂ ಆಗೇ ಆಗುತ್ತೆ. ಟ್ವೆಂಟಿ ಡೇಸ್ ಮೊದಲು ನನಗೂ ಕೂಡ ಆಗಿತ್ತು, ಆದರೆ ನಂಗೆ ಮೆಡಿಸನ್ ಕೊಟ್ಟ ಮೇಲೆ ಕಮ್ಮಿ ಆಗಿಬಿಡ್ತು. ಇವ್ರಿಗೆ ಮೆಡಿಸನಿಗೆ ಕಮ್ಮಿನೇ ಆಗಲಿಲ್ಲ ಅದು. ನಮ್ಮ ಮೆಡಿಸನ್ ತೊಗೊಂಡ್ರು ಇನ್ನೂ ಜಾಸ್ತಿ ಆಕ್ಕೊತ ಹೋಯಿತು. ಹಾಗಾಗಿ ಅನಿವಾರ್ಯವಾಗಿ ಕಟ್ ಮಾಡಿಸ್ಕೊಂಡ್ವಿ.
ಪ್ಲಸ್ ನಂಗೆ ಕನ್ನಡದಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ. ಇದಕ್ಕೆ ಇಲ್ಲಿ ಗೋವಾದಲ್ಲಿ ಕದ್ದೂಸ್ ಅಂತಾರಂತೆ, ನಮ್ಮ ಮನೆಯವ್ರು ಹೇಳಿದರು, ನನಗೂ ಗೊತ್ತಿಲ್ಲ ಇದಕ್ಕೆ ಏನಂತಾರೆ ಅಂತ, ಪ್ರಕಾಶ್ ಅವರು ಹೇಳಿದರು. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ, ಸ್ವಲ್ಪ ಹಾಲು ಹಾಕ್ಕೊಳ್ಳೋಣ,
ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡ್ಮೇಲೆ ಒಂದು ಮೂರು ಏಲಕ್ಕಿ ಹಾಕ್ಕೊಳ್ಳಿ. ನಾವು ವೀಡಿಯೋ ಮಾಡೋದೇ ಮರೆತೆ. ಇದನ್ನ ಮಿಕ್ಸರ್ ಮಾಡ್ಕೊಳ್ಳೋಣ.
ಓಕೆ, ಜ್ಯೂಸ್ ಮಾ ಮಿಕ್ಸರ್ ಮಾಡಿಕೊಂಡೆ. ತುಂಬ ಟೇಸ್ಟಿಯಾಗಿ ಬರುತ್ತೆ ಹಾಲು ಅದು ಹಾಕೋದ್ರಿಂದ. ನೀವು ಕೂಡ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ.
ನೋಡಿ ಗೈಸ್, ಎಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡೆ. ತಿಂಡಿ ಮಾಡಿದ್ನೆಲ್ಲ, ತಿಂಡಿ ಮಾಡಿದ್ದೆಲ್ಲ ಹಾಗೆ ಹಾಗೆ ಇತ್ತು, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡೋಣ. ಈಗ ಈಗ ನಾಷ್ಟ ಜ್ಯೂಸ್ ಎಲ್ಲ ಆಯಿತು. ಈಗ ಮಧ್ಯಾಹ್ನಕ್ಕೆ ಊಟಕ್ಕೆ ಅನ್ನ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಸುಮ್ಮನೆ ಸೆಕೆ ಇದೆ, ಈಗ ಜ್ಯೂಸ್ ಕುಡ್ದಿದ್ದಾರೆ, ಇನ್ನೇನು ಊಟ ಅಷ್ಟೇನು ಮಾಡೋದಿಲ್ಲ. ಒಂದು ಸ್ವಲ್ಪ ರೈಸ್ ಸಾಂಬಾರು ಮಾಡಿದ್ರೆ ಆಯಿತು ಅಂದ್ಕೊಂಡಿದ್ದೀನಿ. ಆಮೇಲೆ ಸೆಕೆಗೆ ಊಟನೂ ಹೋಗೋದಿಲ್ಲ ಜಾಸ್ತಿ, ಹಾಗಾಗಿ ಪ್ಲೇನಾಗಿ ರೈಸ್ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡೋಣ. ಇವಳು ನೋಡಿ ನಮ್ಮ ಕತ್ತೆ ಹೇಗೆ ಆಟ ಆಡ್ತಿದ್ದಾಳೆ, ಸುಮ್ಮನೆ ಇರೋದಿಲ್ಲ ಗೈಸ್. ಮಹಾರಾಣಿ ಅಂತಾಳೆ ನನಗೆ. ನಾನು ಮಹಾರಾಣಿ, ನೀನು? ಹ್ಞೂ ಏನೇನು ಹೇಳಿದ್ರೆ ಹಂಗಲ್ಲೇ ಮಹಾರಾಣಿ ಹಿಂಗ ಅಂತ ಹೇಳ್ತಾಳೆ. ನಾನೇ ಮಹಾರಾಣಿ ಅಂತ, ಯಾಕೆ ನೀವು ರಾಣಿ. ಅವ್ರ ಮನೇಲಿ ಇರೋದ್ರಿಂದ ಜಯಶಂಕರ್ ಯಾಕೆ ಅವರೇ ಹೋಗಿದ್ದಾರೆ, ಮನೇಲಿ ಇದ್ದು ಇದ್ದು ಬೇಜಾರು ಅನಿಸುತ್ತೆ ಅಂತಂದು. ಇಲ್ಲಾಂದರೆ ಅದು ಕೆಲಸ ನನಗೆ ಬೀಳ್ತಿತ್ತು. ಈಗ ಅವ್ರು ಹೋಗಿರೋದ್ರಿಂದ ಒಂದು ಸ್ವಲ್ಪ ರೈಸ್ ಸಾಂಬಾರು ಮಾಡ್ಕೊಳ್ಳೋಣ, ಬೇಳೆ ಸಾರು ಮಾಡ್ಕೊಳ್ಳೋಣ. ಬೇಳೆ ಸಾರು ಮಾಡೋಕ್ಕೆ ಸ್ವಲ್ಪ ತೊಗರಿಬೇಳೆ, ಹಾಗೆ ಒಂದು ಸ್ವಲ್ಪ ಚನ್ನಂಗಿ ಬೇಳೆ ಹಾಕ್ಕೊತೀನಿ. ಇದಕ್ಕೆ ಕನ್ನಡದಲ್ಲಿ ಚನ್ನಂಗಿ ಬೇಳೆ ಅಂತಾರೆ ಅಂದ್ಕೊಂಡಿದ್ದೀನಿ, ಇಲ್ಲಿ ಮೊಸರು ದಾಳು ಅಂತಾರೆ. ಎರಡು ಮಿಕ್ಸ್ ಮಾಡಿ ಮಾಡಿದರೆ ಚೆನ್ನಾಗಿರುತ್ತೆ. ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಇದನ್ನೀಗ ಒಂದು ಎರಡು ಸೀಟಿ ಹೊಡೆಸ್ಕೊಳ್ಳೋಣ. ಒಂದು ಸೈಡ್ ರೈಸ್ಗೆ ಇಟ್ಕೊಂಡಿದ್ದೀನಿ, ಒಂದು ಸೈಡ್ ಸಾಂಬಾರು ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ಸಾರು ಎರಡು ಸೀಟಿ ಹೊಡೆಸ್ಕೊಂಡಿದ್ದೀನಿ. ಎರಡು ಗ್ಲಾಸ್ ನೀರು ಹಾಕೋಣ, ಒಂದು ಸ್ವಲ್ಪ ಅರಶಿನ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕೋಣ ಒಗ್ಗರಣೆ ಹಾಕೋಕ್ಕೆ. ಒಂದು ಸ್ವಲ್ಪ ಜೀರಿಗೆ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂದು ಒಣ ಮೆಣಸಿನ್ಕಾಯಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕರಿಬೇವು. ಒಗ್ಗರಣೆ ಸಾರು ಹಾಕೋಣ. ನಾನು ಹುಳಿಗೆ ಬಿಂಡ ಸೋಲ ಹಾಕ್ಕೊಂತಿದ್ದೀನಿ. ಬಿಂಡ ಸೋಲ ಅಂದರೆ ಕುಕುಂಬರ್ ಇರುತ್ತಲ್ಲ, ಅದ್ರ ಸಿಪ್ಪೆ ಇದು. ನೀವು ಕುಕ್ ಕುಕುಂಬರ್ ಸಿಪ್ಪೆ ಅಂಗಡಿಯಲ್ಲಿ ಸಿಗುತ್ತೆ ಅನಿಸುತ್ತೆ, ಇಲ್ಲಿ ಸಿಗುತ್ತೆ, ಅಂಗಡಿಯಲ್ಲಿ ಸಿಗ್ಬೋದು, ನೀವು ಕೇಳಿ ನೋಡಿ. ಇದನ್ನು ಒಂದು ಮೂರು ನಾಲ್ಕು ನಾಲ್ಕು ಹಾಕೋಣ, ಯಾಕಂದರೆ ಸಾರು ಕುದಿ ಬಂದಿದೆ, ಸಾಂಬಾರು ಆಯಿತು. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಬಂದ್ ಮಾಡ್ಕೊಳ್ಳೋಣ. ಈ ಥರ ಸಾಂಬಾರು ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಆಗುತ್ತೆ ಕೂಡ. ಒಂದೇ ಥರ ತಿಂದು ತಿಂದು ಬೇಜಾರು ಬಂದಿರುತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಟೇಸ್ಟ್ ಮಾಡಿ ನೀವು ಕೂಡ, ಟೇಸ್ಟ್ ಮಾಡಿ ಅಲ್ಲ, ನೀವು ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡೋದು, ಜಾಸ್ತಿ ಏನಿಲ್ಲ, ನಾವು ದಿನ ಮಾಡೋ ಥರನೇ ಮಾಡೋದು. ಆದರೆ ಸ್ವಲ್ಪ ಸೋಲ ಹಾಕೋದ್ರಿಂದ ಸ್ವಲ್ಪ ರುಚಿ ಡಿಫ್ರೆನ್ಸ್ ಅನಿಸುತ್ತೆ.
ಗಾಯ್ಸ್ ನೋಡಿ ಎಷ್ಟು ಬಿಸಿಲಿದೆ ಅಂತೀರ, ಸೆಕೆ ತುಂಬ ಇದೆ. ನಾನು ಜಯೇಶನ್ ಟ್ಯೂಷನ್ಗೆ ಬಿಡೋಕೆ ಹೊಂಟಿದ್ದೆ. ಇಲ್ಲಿ ನೋಡಿ ನನ್ನ ಹಿಂದೆ ಎಲ್ಲ ಗಿಡ ಹೇಗಿದೆ, ಒಂಥರ ಜಂಗಲ್ ಟೈಪ್, ಅಂದರೆ ಒಂಥರ ಕಾಡು ಟೈಪ್ ಇದೆ. ಫುಲ್ಲು ಏನು ಆ ಥರ ಇರಲ್ಲ, ಒಂದು ಸ್ವಲ್ಪ ಮನೆ ಇದ್ದರೆ ಒಂದು ಸ್ವಲ್ಪ ದೂರ ಈ ಥರ ಇದ್ದೇ ಇರುತ್ತೆ. ಇಲ್ಲಿ ಜಾಸ್ತಿ ಗ್ರೀನರಿ ಇರೋದು ಜಾಸ್ತಿ. ಇಲ್ಲೆಲ್ಲ ಹಾವು ತುಂಬ ಇರುತ್ತೆ. ನಂಗೆ ಹೊಸ್ದಾಗಿ ಬಂದಾಗ ತುಂಬ ಭಯ ಆಗ್ತಾಯಿತ್ತು, ಈಗೂ ಭಯನೇ. ಹಾವಂದರೆ ಯಾರಿಗೆ ಭಯ ಇರಲ್ಲ ಹೇಳಿ, ತುಂಬ ಭಯ ಅನ್ಸುತ್ತೆ ನಂಗಂತೂ. ಈ ವ್ಲಾಗ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.